ಪ್ರತಿ ವರ್ಷ ಲಕ್ಷಾಂತರ ಹಿರಿಯ ನಾಗರಿಕರು, ಅಂದರೆ ವಯೋವೃದ್ಧರು, ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಅತ್ಯಂತ ಸಾಮಾನ್ಯವಾಗಿ ಅವರಿಗೆ ಹಿಪ್ ಮುರಿದುಕೊಳ್ಳುವುದು ಮತ್ತು ಮೆದುಳಿನ ಮೂಳೆ ಮುರಿದುಕೊಳ್ಳುವುದು ಸಂಭವಿಸುತ್ತದೆ. ಈ ಬಗ್ಗೆ ಒಂದು ನಿರ್ದಿಷ್ಟ ಸಮೀಕ್ಷೆ ಏನು ಹೇಳುತ್ತದೆ? ಹೇಳುವುದೇನೆಂದರೆ, ಬಿದ್ದು ಗಾಯಗೊಳ್ಳುವ ಪ್ರಕರಣಗಳಲ್ಲಿ ಎಂಬತ್ತು ಪರ್ಸೆಂಟ್ ಸ್ವಂತ ಮನೆಗಳಲ್ಲಿ ಸಂಭವಿಸುತ್ತವೆ. ಹೀಗಾಗಿ ವಯಸ್ಸು ಹೆಚ್ಚಾದಂತೆ ವಯೋವೃದ್ಧರಿಗೆ ಸಮತೋಲನ ದೃಷ್ಟಿ ಉಂಟಾಗಬಹುದು. ಇದರಿಂದಾಗಿ ಮನೆಯಲ್ಲಿನ ಅಡ್ಡಿ ಅಥವಾ ಜಾರಿ ಇರುವುದರಿಂದಲೂ ಅವರು ಜಾರಿ ಬಿದ್ದು ಹೋಗಬಹುದು. ನಾವು ಮನೆಯಲ್ಲೇ ಸರಳ, ಪರಿಣಾಮಕಾರಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡರೆ ಅಪಘಾತಗಳನ್ನು ತಡೆಯಲು ಸಹಾಯ ಮಾಡಬಹುದು. ಇದು ನಿಮ್ಮ ದೀರ್ಘಕಾಲದ ಆರೋಗ್ಯ ಮತ್ತು ಕಲ್ಯಾಣಕ್ಕೂ ಲಾಭಕರ. ಹೀಗಾಗಿ ಈ ವಿಡಿಯೋದಲ್ಲಿ ವಯೋವೃದ್ಧರಿಗೆ ಮನೆ ಹೇಗೆ ಸುರಕ್ಷಿತವಾಗಿರಿಸಬಹುದು ಎಂಬುದನ್ನು ನಾನು ವಿವರಿಸೋಣ. ನಿಮ್ಮ ಮನೆಯಲ್ಲಿಯೇ ವಯೋವೃದ್ಧ ಪೋಷಕರು ಅಥವಾ ಹಿರಿಯ ನಾಗರಿಕರು ಇದ್ದರೆ ಈ ವಿಡಿಯೋ ನಿಮಗೆ ತುಂಬಾ ಉಪಯುಕ್ತವಾಗಿರುತ್ತದೆ. ನಾನು ಡಾ ಸೋಮಸುಂದರ್, ಸ್ಪೈನ್ ಸ್ಪೆಷಲಿಸ್ಟ್. ಮೊದಲು ಮನೆ ಸುರಕ್ಷಿತವಾಗಿರೋದು ಯಾಕೆ ಇಷ್ಟು ಮುಖ್ಯ ಎಂಬುದನ್ನು ನೋಡೋಣ. ಏಕೆಂದರೆ ಬಹುಪಾಲು ಸಮಯದಲ್ಲಿ ವಯೋವೃದ್ಧರು ಮನೆಯಲ್ಲೇ ಬಿದ್ದು ಆಸ್ಪತ್ರೆಗೆ ಸೇರಬೇಕಾಗುತ್ತದೆ. ಇದರಿಂದ ಶಸ್ತ್ರಚಿಕಿತ್ಸೆ ಮತ್ತು ಇತರ ಚಿಕಿತ್ಸೆಗಳ ಅಗತ್ಯವಿರುತ್ತದೆ. ಇದು ನಿಮ್ಮ ದೀರ್ಘಕಾಲದ ಆರೋಗ್ಯದ ಅಪಾಯಗಳನ್ನು ಹೆಚ್ಚಿಸುತ್ತದೆ. ಎರಡನೆಯದಾಗಿ, ಸ್ವತಂತ್ರತೆಯನ್ನು ಉತ್ತೇಜಿಸುವುದು. ನೀವು ಮನೆಯಲ್ಲಿರುವ ವಯೋವೃದ್ಧರನ್ನು ನೋಡಿದಾಗ ಅಸೌಕರ್ಯಕರವಾದ ಮಾರ್ಗಗಳು ಇತ್ಯಾದಿ ಇರುತ್ತವೆ. ಅದರ ಪರಿಣಾಮವಾಗಿ ಮನೆಯೊಳಗಿನ ಅವರ ಚಲನೆ, ಸ್ವತಂತ್ರವಾಗಿ ಓಡಾಡುವಿಕೆ ಕಡಿಮೆಯಾಗುತ್ತದೆ. ಅವರು ಸುತ್ತಾಡಲು ಹಿಂಜರಿಯುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಸುತ್ತಾಡುವುದು ಕಷ್ಟವಾಗುತ್ತದೆ. ಇದರಿಂದ ಏಕಾಂಗಿ ಭಾವನೆ ಉಂಟಾಗುತ್ತದೆ. ಇಂತಹ ಸುರಕ್ಷಿತ ಮನೆ ಸಿದ್ಧಪಡಿಸಿದರೆ ನಿಮ್ಮ ಸ್ವತಂತ್ರ ಚಟುವಟಿಕೆ ಹೆಚ್ಚಾಗುತ್ತದೆ. ಮೂರನೆಯದಾಗಿ ನೋಡಿದರೆ, ಇಂತಹ ಸುರಕ್ಷಿತ ಮತ್ತು ಆರಾಮದಾಯಕವಾದ ವಾತಾವರಣವಿದ್ದರೆ ವಯೋವೃದ್ಧರಿಗೆ ಮತ್ತು ಅವರನ್ನು ನೋಡಿಕೊಳ್ಳುವವರಿಗೂ ಮನಸ್ಸಿಗೆ ಖಂಡಿತವಾಗಿಯೂ ಹೆಚ್ಚಿನ ಶಾಂತಿ ಸಿಗುತ್ತದೆ. ಈ ಅಪಾಯಗಳನ್ನು ಕಡಿಮೆ ಮಾಡಿದರೆ, ವಿಶೇಷವಾಗಿ ಇತ್ತೀಚೆಗೆ ನೋಡಿದರೆ ಹೆಚ್ಚು ಜನರು ತಮ್ಮ ತಾಯಂದಿರನ್ನು, ವಯೋವೃದ್ಧ ಪೋಷಕರನ್ನು ಇಲ್ಲಿ ಇಟ್ಟುಕೊಂಡಿದ್ದಾರೆ. ಅವರ ಮಕ್ಕಳು ಅನೇಕರು ವಿದೇಶಗಳಲ್ಲಿ, ಬೇರೆ ದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ನಾವು ಮನೆಗೆ ಸುರಕ್ಷಿತ ವ್ಯವಸ್ಥೆ ಮಾಡಿದರೆ ಎಲ್ಲರಿಗೂ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಈಗ ನಾವು ವಯೋವೃದ್ಧರಿಗೆ ಈ ಮನೆ ಸುರಕ್ಷಿತವಾಗಿರಲು ನಾವು ಏನು ಮಾಡಬಹುದು ಎಂಬುದನ್ನು ನೋಡೋಣ. ನಾನು ನಿಮಗೆ ಏಳು ಮುಖ್ಯವಾದ ಹಂತಗಳನ್ನು ಹಂಚಿಕೊಳ್ಳುತ್ತೇನೆ. ಅದಕ್ಕಾಗಿ ನೀವು ಎಲ್ಲ ಹಂತಗಳನ್ನು ನೋಡಿಕೊಳ್ಳಿ. ಇದು ನಿಮಗೆ ತುಂಬಾ ಉಪಯುಕ್ತವಾಗುತ್ತದೆ ಮತ್ತು ಲಾಭಕರವಾಗುತ್ತದೆ. ಮೊದಲನೆಯ ಹಂತವು ಮುಖ್ಯವಾಗಿ ಅಪಾಯಗಳ ಮೌಲ್ಯಮಾಪನದ ಬಗ್ಗೆ ಇದೆ. ನೀವು ಮಾಡಬೇಕಾದದ್ದು ಎಂದರೆ ಒಂದು ಕೊಠಡಿಗೆ ಹೋಗಿ ಎಲ್ಲಿ ಯಾವ ಭಾಗಗಳು ಸಮಸ್ಯೆಯಾದವು ಅಥವಾ ಅಪಾಯಕಾರಿಯಾಗಬಹುದು ಎಂದು ಜಾಗ್ರತೆಯಿಂದ ನೋಡಿಕೊಳ್ಳುವುದು. ಉದಾಹರಣೆಗೆ, ನೆಲದ ಮೇಲುಗೈ ಅಥವಾ ಚಾಪೆ, ಅದು ತುಂಬಾ ಸಡಿಲವಾಗಿದ್ದರೆ ಅದು ಖಂಡಿತವಾಗಿಯೂ ಸಮಸ್ಯೆಯಾಗಬಹುದು. ನೀವು ನಿಜವಾಗಿಯೂ ಪರಿಶೀಲಿಸಬೇಕಾದ್ದು ಅದೇ ಕೊಠಡಿಯ ಬೆಳಕಿನ ಪ್ರಮಾಣವನ್ನು ಜಾಗ್ರತೆಯಿಂದ ನೋಡಿ, ಎಷ್ಟು ಬೆಳಕು ಗಮನಿಸಿ. ಅವರ ದೃಷ್ಟಿಗೆ ಹಾನಿಯಾಗದಂತೆ ಸಾಕಷ್ಟು ಬೆಳಕು ಇದೆ ಎಂದು ಖಚಿತಪಡಿಸಿಕೊಳ್ಳಿ. ಅದಾದ ಮೇಲೆ ಯಾವುದೇ ತೀಕ್ಷ್ಣ ಅಂಚಿನ ಫರ್ನಿಚರ್ ಇದ್ದರೆ ಪರಿಶೀಲಿಸಿ. ಉದಾಹರಣೆಗೆ, ನಮ್ಮ ಹಾಸಿಗೆ, ಬ್ಯೂರೋ, ಕುರ್ಚಿಗಳಲ್ಲಿ ತೀಕ್ಷ್ಣ ಅಂಚುಗಳಿದ್ದರೆ ಸಣ್ಣ ತಟ್ಟುವಿಕೆಯು ಬಹಳ ನೋವುಂಟು ಮಾಡಬಹುದು, ಜಾರಿ ಬೀಳುವ ಸಾಧ್ಯತೆ ಹೆಚ್ಚಿರುತ್ತದೆ. ಇಂತಹ ಸಣ್ಣ ಅಡ್ಡಿ ಅವರೆಗಳನ್ನು ಮನೆಯಲ್ಲೇ ಸರಿಪಡಿಸಿದರೆ ನಿಮ್ಮ ಹಿರಿಯ ಕುಟುಂಬ ಸದಸ್ಯರಿಗೆ ಚಲನೆ ಸುಲಭವಾಗುತ್ತದೆ. ಅಪಘಾತಗಳ ಸಂಭವ ಬಹಳ ಕಡಿಮೆಯಾಗುತ್ತದೆ. ಎರಡನೇ ಹಂತ ಎಂದರೆ ಬಿದ್ದು ಹೋಗುವುದನ್ನು ತಡೆಯುವುದು. ಹಾಗಾದರೆ ನಾವು ಇದನ್ನು ಹೇಗೆ ಮಾಡಬಹುದು? ಹಿಡಿಯುವ ಬಾರ್ಗಳನ್ನು ಅಳವಡಿಸುವ ಮೂಲಕ. ನೀವು ಇದನ್ನು ಅನೇಕ ಮನೆಗಳಲ್ಲಿ ನೋಡಿರಬಹುದು. ಇದು ಹ್ಯಾಂಡಲ್ ಬಾರ್ನಂತೆ ಇರುತ್ತದೆ. ಮುಖ್ಯವಾಗಿ ಬಾತ್ರೂಮ್ನಲ್ಲಿ ಇವುಗಳನ್ನು ಇರಿಸುವುದು ಬಹಳ ಮುಖ್ಯ. ನೀವು ಇವನ್ನು ಮೆಟ್ಟಿಲುಗಳ ಬಳಿ ಇಟ್ಟರೆ ಹತ್ತುವಾಗ ಮತ್ತು ಇಳಿಯುವಾಗ ಹಿಡಿದುಕೊಳ್ಳಲು ಅವರಿಗೆ ಅನುಕೂಲವಾಗುತ್ತದೆ.
ಸ್ಲಿಪ್ ಮ್ಯಾಟ್ಗಳನ್ನು ಶಿಫಾರಸು ಮಾಡುತ್ತೇನೆ. ಇದು ತುಂಬಾ ಅವಶ್ಯಕ, ಏಕೆಂದರೆ ಹೆಚ್ಚಿನ ಜಾರಿ ಬಿದ್ದು ಹೋಗುವ ಘಟನೆಗಳು ಹಿರಿಯರಿಗೆ ಬಾತ್ರೂಮ್ನಲ್ಲಿ ಆಗುತ್ತವೆ. ಅದಕ್ಕೆ ಮುಖ್ಯ ಕಾರಣ ಅಲ್ಲಿ ನೆಲವು ನೀರಿನಿಂದ ತುಂಬಾ ಜಾರಿ ಇರುತ್ತದೆ, ಇದರಿಂದ ಸುಲಭವಾಗಿ ಬಿದ್ದು ಹೋಗಬಹುದು. ಹೀಗಾಗಿ ಇಂತಹ ಉತ್ತಮ ಇತ್ತೀಚಿನ ಆಯ್ಕೆಗಳು ಲಭ್ಯವಿವೆ. ಸ್ಲಿಪ್ ಮ್ಯಾಟ್ಗಳು ವಾಸ್ತವವಾಗಿ ಕಡಿಮೆ ಬೆಲೆಯಲ್ಲಿವೆ, ನೀವು ಪರಿಶೀಲಿಸಿದರೆ ಗೊತ್ತಾಗುತ್ತದೆ. ಹೀಗಾಗಿ ನೀವು ಹಿರಿಯರು ಬಳಸುವ ಬಾತ್ರೂಮ್ಗಳಲ್ಲಿ ಇವನ್ನು ಇಟ್ಟರೆ ಸುಲಭವಾಗಿ ಜಾರುವುದು ತಡೆಯಬಹುದು. ಮತ್ತು ಅವರು ಬಿದ್ದರೂ ಸಹ ಗಟ್ಟಿಯಾದ ನೆಲಕ್ಕೆ ಬಿದ್ದು ಮುರಿದುಕೊಳ್ಳುವ ಬದಲು ಈ ರಬ್ಬರ್ ಸ್ಲಿಪ್ ಮ್ಯಾಟ್ಗಳ ಮೇಲೆ ಬಿದ್ದರೆ ಗಾಯವಾಗುವ ಸಾಧ್ಯತೆ ಬಹಳಷ್ಟು ಕಡಿಮೆಯಾಗುತ್ತದೆ. ಮೂರನೆಯದಾಗಿ ಮೆಟ್ಟಿಲುಗಳ ಹ್ಯಾಂಡ್ರೇಲ್ಗಳ ಬಗ್ಗೆ ಮಾತಾಡೋಣ. ನಿಮ್ಮ ಮನೆಯಲ್ಲಿ ಮೆಟ್ಟಿಲುಗಳಿದ್ದರೆ ಮತ್ತು ಮೆಟ್ಟಿಲುಗಳ ಮೂಲಕ ಮೇಲಕ್ಕೆ ಅಥವಾ ಕೆಳಕ್ಕೆ ಹೋಗುವ ದಾರಿ ಇದ್ದರೆ ಪಕ್ಕದಲ್ಲಿ ಒಳ್ಳೆಯ ಹ್ಯಾಂಡ್ರೇಲ್ ಅಳವಡಿಸಿರುವುದನ್ನು ಖಚಿತಪಡಿಸಿಕೊಳ್ಳಿ. ಸಾಮಾನ್ಯವಾಗಿ ಮೆಟ್ಟಿಲುಗಳ ಎರಡೂ ಬದಿಯಲ್ಲೂ ಹ್ಯಾಂಡ್ರೇಲ್ ಇರಿಸುವುದು ಉತ್ತಮ. ಇದು ಅವರಿಗೆ ಮೇಲಕ್ಕೆ ಮತ್ತು ಕೆಳಕ್ಕೆ ಹೋಗುವುದು ತುಂಬಾ ಸುಲಭವಾಗಿಸುತ್ತದೆ. ಅವರು ಜಾರಬಹುದು ಎಂದು ಭಾಸವಾದರೂ ಕೂಡ ತಕ್ಷಣವೇ ಹ್ಯಾಂಡ್ರೇಲ್ ಹಿಡಿದುಕೊಳ್ಳಬಹುದು. ವಿಶೇಷವಾಗಿ ನಿಮ್ಮ ಮೆಟ್ಟಿಲುಗಳು ತುಂಬಾ ಎತ್ತರದ ಹಂತಗಳನ್ನು ಹೊಂದಿದ್ದರೆ ಅಥವಾ ಮೆಟ್ಟಿಲುಗಳು ಉದ್ದವಾಗಿದ್ದರೆ ಇದು ಇನ್ನೂ ಹೆಚ್ಚು ಮಹತ್ವವಾಗುತ್ತದೆ. ನೀವು ಈ ಆಯ್ಕೆಯನ್ನು ಖಂಡಿತವಾಗಿಯೂ ಪರಿಗಣಿಸಬಹುದು ಅಥವಾ ನಿಮ್ಮ ಬಜೆಟ್ ಸ್ವಲ್ಪ ಹೆಚ್ಚಿದ್ದರೆ ಮತ್ತು ನಿಜವಾಗಿಯೂ ಇನ್ನಷ್ಟು ಸಮಗ್ರವಾದುದನ್ನು ಬಯಸುತ್ತಿದ್ದರೆ. ಇತ್ತೀಚೆಗೆ ಅತ್ಯಾಧುನಿಕ ಏರ್ಲಿಫ್ಟ್ ಲಭ್ಯವಿದೆ. ನೀವು ಇದನ್ನು ಗೂಗಲ್ನಲ್ಲಿ ಖಂಡಿತ ಹುಡುಕಿ ನೋಡಬೇಕು. ಮೂರನೆಯ ಮುಖ್ಯ ಹಂತವೆಂದರೆ ಕೊಠಡಿಯಲ್ಲಿ ಬೆಳಕಿನ ಪ್ರಮಾಣವನ್ನು ಹೆಚ್ಚಿಸುವ ಮೂಲಕ ಬೆಳಕು ಉತ್ತಮವಾಗಿಸಬೇಕು. ಅವರ ದೃಶ್ಯತೆ ಮತ್ತು ವಿವಿಧ ಚಟುವಟಿಕೆಗಳನ್ನು ಮಾಡುವ ಸಾಮರ್ಥ್ಯವು ಉತ್ತಮವಾಗುತ್ತದೆ. ಸಾಮಾನ್ಯವಾಗಿ ಹೇಳಬೇಕಾದರೆ, ನೀವು ಜಾಗರೂಕತೆಯಿಂದ ನೋಡಿದರೆ ಮನೆಯಲ್ಲಿರುವ ಯಾವುದೇ ಕತ್ತಲಾದ ಪ್ರದೇಶವನ್ನು ಗಮನಿಸಿ. ಅದು ಸಣ್ಣದು ಅಥವಾ ಅಪ್ರಮುಖವಾಗಿದ್ದರೂ ಸಹ ಅಂತಹ ಸ್ಥಳವಿದ್ದರೆ ಸಂಜೆ ಆ ಭಾಗಕ್ಕೆ ಹೋಗುವುದು ಕಷ್ಟವಾಗುತ್ತದೆ. ಜನರು ಬಹಳ ಹಿಂಜರಿಯುತ್ತಾರೆ. ಆದ್ದರಿಂದ ಇಂತಹ ಸ್ಥಳಗಳಲ್ಲಿ ನೀವು ಹೆಚ್ಚಿನ ಪರಿಣಾಮಕಾರಿ ವಿದ್ಯುತ್ ದೀಪಗಳನ್ನು ಅಳವಡಿಸಿ ಆ ಪ್ರದೇಶವನ್ನು ಸಜ್ಜುಗೊಳಿಸಿದರೆ ಅದು ತುಂಬಾ ಉಪಯುಕ್ತವಾಗುತ್ತದೆ. ಯಾಕೆಂದರೆ ಇತ್ತೀಚೆಗೆ ನೋಡಿದರೆ ಮೋಷನ್ ಸೆನ್ಸರ್ ದೀಪಗಳು ಲಭ್ಯವಿವೆ. ಹಾಗಾಗಿ ಯಾರಾದರೂ ಈ ನಿರ್ದಿಷ್ಟ ಪ್ರದೇಶಕ್ಕೆ ಹೋಗಿ ಅದು ಕತ್ತಲಾದರೆ ದೀಪವು ಸ್ವಯಂಚಾಲಿತವಾಗಿ ಆನ್ ಆಗುತ್ತದೆ. ಇದು ಅವರಿಗೆ ಸುಲಭವಾಗುತ್ತದೆ ಮತ್ತು ಅತ್ಯಂತ ಸಹಾಯಕವಾಗುತ್ತದೆ. ಇದು ವಿಶೇಷವಾಗಿ ಹಾಲ್ವೇಗಳು ಮತ್ತು ಬಾತ್ರೂಮ್ಗಳಲ್ಲಿ ಬಹಳ ಮುಖ್ಯವಾಗಿದೆ. ಜನರು ರಾತ್ರಿ ನೀರು ಕುಡಿಯಲು ಇದ್ದಾಗ ಬಳಸುವ ಸ್ಥಳಗಳಲ್ಲಿ ಇದನ್ನು ಅಳವಡಿಸಿದರೆ ತುಂಬಾ ಉಪಯುಕ್ತವಾಗುತ್ತದೆ. ನಾನು ವೈಯಕ್ತಿಕವಾಗಿ ಮನೆಯಲ್ಲಿ ಇದನ್ನು ಅಳವಡಿಸಿದ್ದೇನೆ. ಇದು ನನ್ನ ತಂದೆ ತಾಯಿಗೆ ಮತ್ತು ನನಗೂ ತುಂಬಾ ಸಹಾಯವಾಗಿದೆ. ಉದಾಹರಣೆಗೆ, ನಾನು ರಾತ್ರಿ ಹಾಲ್ಗೆ ಹೋಗಬೇಕಾದರೆ ಸ್ವಿಚ್ ಹುಡುಕುವ ಅಗತ್ಯವಿಲ್ಲ. ದೀಪಗಳು ಸ್ವಯಂಚಾಲಿತವಾಗಿ ಬೆಳಗುತ್ತವೆ. ಇದರಿಂದ ಎಲ್ಲವೂ ಸುಲಭವಾಗುತ್ತದೆ. ನೀವು ಇದನ್ನು ಆನ್ಲೈನ್ನಲ್ಲಿ ಸುಲಭವಾಗಿ ಇನ್ನೂರರಿಂದ ಮುನ್ನೂರು ರೂಪಾಯಿಗೆ ಪಡೆಯಬಹುದು, ಹಾಗಾಗಿ ಬಳಸಬಹುದು. ನಾಲ್ಕನೇ ಹಂತ ಇದಾಗಿದೆ. ಇದು ಮುಖ್ಯವಾಗಿದೆ. ನಾನು ಮೊದಲು ಹೇಳಿದಂತೆ ಈಗ ಬಾತ್ರೂಮ್ ಬಗ್ಗೆ ಮಾತಾಡೋಣ. ಮೊದಲು ಶವರ್ ಸುರಕ್ಷತೆ. ಶವರ್ ತೆಗೆದುಕೊಳ್ಳುವಾಗ ನೆಲ ಜಾರಿ ಹೋಗುತ್ತದೆ, ಏಕೆಂದರೆ ಜನರು ಕೈಯಲ್ಲಿ ಸಾಬೂನು ಹಿಡಿದುಕೊಂಡಿರುತ್ತಾರೆ. ಇವುಗಳೆಲ್ಲವೂ ಜಾರಿ ಬೀಳಲು ತುಂಬಾ ಸುಲಭವಾಗಿಸುತ್ತದೆ. ಹಿಡಿಯಲು ಏನೂ ಇಲ್ಲ. ಹಾಗಾಗಿ ಮೊದಲು ಸ್ನಾನ ಮಾಡುವಾಗ ಕುಳಿತುಕೊಳ್ಳಲು ಒಂದು ಚಿಕ್ಕ ಬೆಂಚ್ ಅಥವಾ ಅದಕ್ಕೆ ಸಮಾನವಾದುದನ್ನು ಇಡುವುದು ಉತ್ತಮ. ಹೀಗೆ ಮಾಡಿದರೆ ಅವರಿಗೆ ಸ್ಥಿರತೆ ಸಮಸ್ಯೆ ಆಗುವುದಿಲ್ಲ ಮತ್ತು ಹೆಚ್ಚು ಆರಾಮವಾಗಿರುತ್ತದೆ. ಎರಡನೆಯದಾಗಿ, ಅವರಿಗೆ ಹ್ಯಾಂಡ್ಹೆಲ್ಡ್ ಶವರ್ ಹೆಡ್ ಬಳಸಲು ಹೇಳಿ. ಹೀಗೆ ಮಾಡಿದರೆ ನೀರನ್ನು ಎತ್ತಿಕೊಳ್ಳಲು ಅಥವಾ ಶವರ್ಗೆ ಮಡಗಿಕೊಳ್ಳಲು ಬಾಗಬೇಕಾಗುವುದಿಲ್ಲ. ಅವರನ್ನು ತೊಳೆದುಕೊಳ್ಳಲು ಒಂದೇ ಜಾಗದಲ್ಲಿ ತಿರುಗಬೇಕಾದ ಅಗತ್ಯವೂ ಇಲ್ಲ. ಅವರು ಇದನ್ನು ಬೇಕಾದ ಜಾಗದಲ್ಲಿ ಸುಲಭವಾಗಿ ಬಳಸಬಹುದು. ಇದು ಅವರಿಗೆ ಸುರಕ್ಷಿತವಾಗಿರುತ್ತದೆ.
ಮುಂದೆ ಟಾಯ್ಲೆಟ್ ಸೀಟ್ಗಳು ಮುಖ್ಯ. ಹಿರಿಯ ನಾಗರಿಕರಿಗೆ ಸಾಮಾನ್ಯವಾಗಿ ಮೊಣಕಾಲು ನೋವು ಇರುತ್ತದೆ. ಹೀಗಾಗಿ ಟಾಯ್ಲೆಟ್ ಸೀಟ್ನಿಂದ ಎದ್ದು ನಿಲ್ಲುವುದು ಕಷ್ಟವಾಗಬಹುದು. ಅವರಿಗಾಗಿ ಟಾಯ್ಲೆಟ್ ಸೀಟ್ ಸ್ವಲ್ಪ ಎತ್ತರವಾಗಿದ್ದರೆ ಕುಳಿತುಕೊಳ್ಳುವುದು ಮತ್ತು ಎದ್ದು ನಿಲ್ಲುವುದು ಸುಲಭ, ಕಷ್ಟವಿಲ್ಲದೆ. ಈ ಸಲಹೆಗಳನ್ನು ನೀವು ಖಂಡಿತವಾಗಿಯೂ ಅನುಸರಿಸಬಹುದು ಮತ್ತು ವಿಶೇಷವಾಗಿ ನಾನು ಹಿಂದೆ ಹೇಳಿದಂತೆ ಟಾಯ್ಲೆಟ್ ಸೀಟ್ ಪಕ್ಕದಲ್ಲಿ ಹಿಡಿದುಕೊಳ್ಳಲು ಸುರಕ್ಷಿತವಾದ ಏನನ್ನಾದರೂ ಅಳವಡಿಸಿದರೆ ಅವರಿಗೆ ಆರಾಮವಾಗಿ ಎದ್ದು ನಿಲ್ಲುವುದು ಯಾವತ್ತೂ ಕಷ್ಟವಾಗುವುದಿಲ್ಲ. ಇನ್ನೊಂದು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನೀವು ವಾಟರ್ ಹೀಟರ್ ಬಳಸುತ್ತಿದ್ದರೆ ಅದರಲ್ಲಿ ನಿಖರವಾದ ತಾಪಮಾನ ನಿಯಂತ್ರಣ ವ್ಯವಸ್ಥೆ ಇರಬಹುದು. ನೀವು ಅದನ್ನು ಸರಿಯಾಗಿ ಮತ್ತು ಜಾಗರೂಕತೆಯಿಂದ ಹೊಂದಿಸಿದರೆ ಅವರಿಗೆ ತುಂಬಾ ಬಿಸಿ ನೀರಿಗೆ ಒಡ್ಡಿಕೊಳ್ಳುವುದನ್ನು ಪರಿಣಾಮಕಾರಿಯಾಗಿ ತಡೆಯಬಹುದು. ಈ ರೀತಿಯಲ್ಲಿ ನೀವು ಬಿಸಿ ನೀರಿನಿಂದ ಉಂಟಾಗುವ ನೋವಿನ ಸುಟ್ಟ ಗಾಯಗಳನ್ನು ಕೂಡ ತಪ್ಪಿಸಬಹುದು. ನಮ್ಮ ದೇಶದ ಮೆಟ್ಟಿಲುಗಳನ್ನು ನೋಡಿದರೆ, ಉದಾಹರಣೆಗೆ ಅಡುಗೆ ಮನೆ ವ್ಯವಸ್ಥೆ ಮಾಡುವುದು ಮಹಿಳೆಯರಿಗೆ ತುಂಬಾ ಉಪಯುಕ್ತವಾಗುತ್ತದೆ ಮತ್ತು ಅನುಕೂಲಕರವಾಗಿರುತ್ತದೆ. ನಮ್ಮ ತಾಯಂದಿರಲ್ಲಿ ಹೆಚ್ಚಿನವರು ತಮ್ಮ ಸಮಯದ ಮೂರು ಭಾಗವನ್ನು ಅಡುಗೆ ಮನೆಯಲ್ಲಿ ಕಳೆಯುತ್ತಾರೆ. ಆದ್ದರಿಂದ ಅವರಿಗೆ ತುಂಬಾ ಕಷ್ಟದ ಕೆಲಸ ಇರುತ್ತದೆ. ಕೆಲವೊಮ್ಮೆ ಅವರಿಗೆ ಸಾಕಷ್ಟು ಸಂಗ್ರಹಣಾ ವ್ಯವಸ್ಥೆ ಇರದು. ಆದ್ದರಿಂದ ಸುಲಭವಾಗಿ ತಲುಪಬಹುದಾದ ಸಂಗ್ರಹಣೆಯನ್ನು ಇಡುವ ಪ್ರಯತ್ನ ಮಾಡಿ. ಒಂದು ದಿನ ಸಮಯ ತೆಗೆದುಕೊಂಡು ಅವರು ಹೆಚ್ಚು ಬಳಸುವ ವಸ್ತುಗಳನ್ನು ಅವರಿಗೆ ಸುಲಭವಾಗಿ ತಲುಪುವಂತೆ, ಉದಾಹರಣೆಗೆ ರ್ಯಾಕ್ ಮೇಲೆ ಜೋಡಿಸಿ ಇಡಿ. ಈ ರೀತಿಯಲ್ಲಿ ವಸ್ತುಗಳನ್ನು ತಲುಪಲು ಅವರು ಹೆಚ್ಚು ಎಳೆಯಬೇಕಾಗುವುದು ಅಥವಾ ಬಾಗಬೇಕಾಗುವುದು ತಪ್ಪಿಸಬಹುದು. ಒಂದು ಸಮೀಕ್ಷೆಯ ಪ್ರಕಾರ ಈ ಬಿದ್ದಿರುವ ಘಟನೆಗಳಲ್ಲಿ ಮೂವತ್ತು ಪರ್ಸೆಂಟ್ ಅಡುಗೆ ಮನೆಯಲ್ಲಿ ಸಂಭವಿಸುತ್ತವೆ, ಮುಖ್ಯವಾಗಿ ಸಂಗ್ರಹಣಾ ವ್ಯವಸ್ಥೆ ಸರಿಯಿಲ್ಲದ ಕಾರಣ. ಸರಿಯಾಗಿ ಇರದೇ ಇರುವುದರಿಂದ ಕೆಲವೊಮ್ಮೆ ನೆಲವು ಸ್ವಲ್ಪ ಜಾರಿ ಹೋಗುವಂತಿರಬಹುದು. ಇದು ಬಹುಪಾಲು ಎಣ್ಣೆ ಸುರಿಯುವುದು ಮತ್ತು ಇತರ ಹಾನಿಕಾರಕ ಪರಿಸ್ಥಿತಿಗಳನ್ನು ಉಂಟುಮಾಡುವ ವಸ್ತುಗಳಿಂದ ಆಗುತ್ತದೆ. ಆದ್ದರಿಂದ ನಾವು ನಿಯಮಿತವಾಗಿ ಸ್ವಚ್ಛಗೊಳಿಸದೇ ಇದ್ದರೆ ಅಡುಗೆ ಮನೆಯ ನೆಲವು ಆ ಎಣ್ಣೆಯನ್ನು ಹೆಚ್ಚು ಹೀರಿಕೊಳ್ಳುತ್ತದೆ ಮತ್ತು ತುಂಬಾ ಜಾರಿ ಹೋಗುತ್ತದೆ. ಇದನ್ನು ತಪ್ಪಿಸಲು ಅಲ್ಲಿ ಒಂದು ರಗ್ ಅಥವಾ ಕಾರ್ಪೆಟ್ ಹೋಲುವ ಚಪ್ಪರನ್ನು ಇಡಿ ಮತ್ತು ಅದನ್ನು ನಿಯಮಿತವಾಗಿ ತೊಳೆಯುವುದನ್ನು ಖಚಿತಪಡಿಸಿಕೊಳ್ಳಿ. ಎರಡನೆಯದಾಗಿ, ಇತ್ತೀಚಿನ ದಿನಗಳಲ್ಲಿ ಓವನ್ ಮತ್ತು ಮಿಕ್ಸರ್ಗಳಂತಹ ಉಪಕರಣಗಳ ವಿಷಯಕ್ಕೆ ಬಂದಾಗ ಅವುಗಳ ಕಾರಣದಿಂದ ವಿದ್ಯುತ್ ವೋಲ್ಟೇಜ್ ತುಂಬಾ ಹೆಚ್ಚಿರುತ್ತದೆ. ಹೀಗಾಗಿ ಆನ್ ಆಫ್ ಬಟನ್ ಇರುವ ದೊಡ್ಡ ಸ್ವಿಚ್ ಇಡುವುದು ಉತ್ತಮ. ಈ ಉಪಕರಣಗಳಲ್ಲಿ ಸ್ವಯಂಚಾಲಿತ ಶಟ್ ಆಫ್ ಬಟನ್ಗಳು ಇದ್ದರೂ ಸಹ ಇದು ಇನ್ನೂ ಸುರಕ್ಷಿತವಾಗಿದೆ. ಮೂರನೆಯದಾಗಿ, ಅಡುಗೆ ಮನೆಯಲ್ಲಿರುವ ತೀಕ್ಷ್ಣವಾದ ಉಪಕರಣಗಳು ಮತ್ತು ಬೆಳಕು ನೀಡುವ ಉಪಕರಣಗಳಂತಹ ತೀಕ್ಷ್ಣ ವಸ್ತುಗಳ ವಿಷಯದಲ್ಲಿ ಅವುಗಳನ್ನು ಸುಲಭವಾಗಿ ತಲುಪಲಾಗದಂತೆ ಇಡುವುದು ಉತ್ತಮ. ಆದರೆ ಅವನ್ನು ಸುಲಭವಾಗಿ ತೆಗೆದು ಮತ್ತೆ ಅದೇ ರ್ಯಾಕ್ಗೆ ಇಡುವ ವ್ಯವಸ್ಥೆಯೂ ಇರಲಿ. ಈ ರೀತಿಯಲ್ಲಿ ನೀವು ತಪ್ಪಾಗಿ ಕೈಗೆ ಗಾಯವಾಗುವುದನ್ನು ತಪ್ಪಿಸಬಹುದು. ಆರನೇದಾಗಿ, ಹಾಸಿಗೆಯ ಕೋಣೆಗಳನ್ನು ಆರಾಮದಾಯಕವಾಗಿಯೂ ಸುರಕ್ಷಿತವಾಗಿಯೂ ಮಾಡುವುದು ನಮಗೆ ದೊಡ್ಡ ವಿಷಯವಂತೆ ಕಾಣಿಸದಿರಬಹುದು, ಆದರೆ ನಮ್ಮ ಪೋಷಕರಿಗೆ ಇದು ಮುಖ್ಯ. ಹಳೆಯವರು ಹಿರಿಯರಿಗೆ ಹಾಸಿಗೆಯ ಎತ್ತರವೇ ದೊಡ್ಡ ಚಿಂತೆಯಾಗಿದೆ. ಸಾಮಾನ್ಯವಾಗಿ ಹಾಸಿಗೆಯ ಎತ್ತರ ಅಷ್ಟು ಇರುತ್ತದೆ. ಅವರು ಕುಳಿತುಕೊಳ್ಳುವಾಗ ಅವರ ಮೊಣಕಾಲುಗಳು ಮತ್ತು ಕಾಲುಗಳು ಒಂದೇ ಮಟ್ಟದಲ್ಲಿರುತ್ತವೆ. ನನಗೆ ಹಾಸಿಗೆ ಸ್ವಲ್ಪ ಎತ್ತರವಾಗಿದ್ದರೂ ಪರವಾಗಿಲ್ಲ, ಆದರೆ ಹಾಸಿಗೆ ಕಡಿಮೆ ಇದ್ದರೆ ಪ್ರತಿ ಬಾರಿ ಅವರು ಎದ್ದು ಕುಳಿತುಕೊಳ್ಳಬೇಕಾದಾಗ ಅವರ ಸಂಯುಕ್ತಗಳಿಗೆ ಒತ್ತಡ ಬರುತ್ತದೆ. ಹಾಸಿಗೆ ಅಂಚು ತೀಕ್ಷ್ಣವಾಗಿರಬಹುದು, ಆದ್ದರಿಂದ ನಡೆಯುವಾಗ ಅಥವಾ ಚಲಿಸುವಾಗ ಅದಕ್ಕೆ ತಾಕಿಕೊಳ್ಳುವ ಸಾಧ್ಯತೆ. ಹಾಸಿಗೆಯ ಪಕ್ಕದಲ್ಲಿ ಒಂದು ನೈಟ್ ಲೈಟ್ ಇಡಿ, ಏಕೆಂದರೆ ನಿದ್ರೆಯಿಂದ ಎದ್ದಾಗ, ವಿಶೇಷವಾಗಿ ಆ ಕ್ಷಣದಲ್ಲಿ ಅದು ತುಂಬಾ ಒಂದು ನಿರ್ದಿಷ್ಟ ಹಂತವಿದೆ. ಆ ಸಮಯದಲ್ಲಿ ಜನರು ಬೆಳಕುಗಳು ಮತ್ತು ಕನ್ನಡಿಗಳಂತಹ ವಸ್ತುಗಳನ್ನು ಬಳಸುತ್ತಾರೆ. ನೀವು ಅಲ್ಲಿ ಕನ್ನಡಿಯನ್ನು ಇಡುವ ವ್ಯವಸ್ಥೆ ಮಾಡಿಕೊಂಡಿದ್ದರೆ ಅದು ತುಂಬಾ ಸಹಾಯವಾಗಬಹುದು. ಮತ್ತೊಂದು ವಿಷಯ ಎಂದರೆ ವೈದ್ಯರು ಶಿಫಾರಸು ಮಾಡುವಂತೆ ಆ ಪ್ರದೇಶವನ್ನು ಸ್ವಚ್ಛವಾಗಿಯೂ ಅಡಚಣೆ ಇಲ್ಲದಂತೆ ಇಟ್ಟುಕೊಳ್ಳಿ. ನೆಲದ ಮೇಲೆ ತಂತಿ, ವೈರ್, ಚಪ್ಪರಿ ವಸ್ತು ತಪ್ಪಿಸುವುದು ಉತ್ತಮ, ಏಕೆಂದರೆ ಹೆಚ್ಚಿನ ಸಮಯದಲ್ಲಿ, ವಿಶೇಷವಾಗಿ ರಾತ್ರಿ ಕತ್ತಲಿನಲ್ಲಿ ಅವರು ಎದ್ದು ನಡೆಯುವಾಗ ಇವುಗಳ ಮೂಲಕವೇ ಅವರು ಚಲಿಸುತ್ತಾರೆ. ಇದು ಏಳನೇ ಹಂತ. ಕೊನೆಗೆ ಸುರಕ್ಷತೆಗಾಗಿ ತಂತ್ರಜ್ಞಾನ ಬಳಸುವುದು.
ನಾನು ಹೇಳಿದಂತೆ ಈಗ ಮೋಷನ್ ಆಕ್ಟಿವೇಟೆಡ್ ಲೈಟ್ಗಳು ಮತ್ತು ವಾಯ್ಸ್ ಆಕ್ಟಿವೇಟೆಡ್ ಸಾಧನಗಳಂತಹ ಅನೇಕ ಸ್ಮಾರ್ಟ್ ಸಾಧನಗಳು ಲಭ್ಯವಿವೆ. ಉದಾಹರಣೆಗೆ, ಅವರಿಗೆ ಬೆಳಕು ಆನ್ ಮಾಡಬೇಕಾದರೆ ಒಂದು ವಾಯ್ಸ್ ಕಮಾಂಡ್ನಿಂದ ಅದು ಆನ್ ಆಗುತ್ತದೆ. ಇದು ತುಂಬಾ ಸಹಾಯಕವಾಗಿರುತ್ತದೆ. ನೀವು ಇದನ್ನು ಅವರಿಗೆ ಮುಂಚಿತವಾಗಿ ವಿವರಿಸಿ ಸಿದ್ಧಪಡಿಸಿದರೆ ಒಂದು ವಾರ ಅಥವಾ ಎರಡು ವಾರಗಳಲ್ಲಿ ಅವರು ಇದಕ್ಕೆ ಒಗ್ಗಿಕೊಳ್ಳುತ್ತಾರೆ ಮತ್ತು ತುಂಬಾ ಉಪಯುಕ್ತವೆಂದು ಕಾಣುತ್ತಾರೆ. ಇದು ತುಂಬಾ ಲಾಭದಾಯಕವಾಗಿರುತ್ತದೆ. ಎರಡನೆಯದಾಗಿ, ಸಮಗ್ರ ನಿಗಾವಹಿಸುವ ವ್ಯವಸ್ಥೆಯೂ ಇದೆ. ಮನೆಗೆ ಹಿರಿಯ ವ್ಯಕ್ತಿ ಇದ್ದರೆ ವಿಶೇಷ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದರೆ ನೀವು ಎಲ್ಲಿಂದ ಬೇಕಾದರೂ ಚಲನವಲನವನ್ನು ಗಮನಿಸಬಹುದು. ಹೀಗಾಗಿ ತುರ್ತು ಪರಿಸ್ಥಿತಿಯಲ್ಲಿ ಅವರು ಫೋನ್ ಎತ್ತದೇ ಇದ್ದರೆ ಅಥವಾ ಇಂತಹ ಗಂಭೀರ ಸಂದರ್ಭಗಳಲ್ಲಿ ನೀವು ತಕ್ಷಣ ಕ್ಯಾಮೆರಾ ಚೆಕ್ ಮಾಡಿ ಅವರು ಸಂಪೂರ್ಣ ಸುರಕ್ಷಿತವಾಗಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಇದು ಮುಂಚಿತವಾಗಿ ತಡೆಯಲು ತುಂಬಾ ಸಹಾಯಕವಾಗಿದೆ. ಮುಂದೆ ಇನ್ನೂ ಕೆಲವು ಪ್ರಮುಖ ಎಚ್ಚರಿಕೆಗಳಿವೆ. ಇತ್ತೀಚೆಗೆ ಸ್ಮಾರ್ಟ್ ವಾಚ್ಗಳು ಮತ್ತು ಇತರ ಆಧುನಿಕ ಸಾಧನಗಳು ಅಥವಾ ವಿಶೇಷ ತುರ್ತು ಬಟನ್ಗಳು ಕೂಡ ಲಭ್ಯವಿವೆ. ಅಂದರೆ ಅವರಿಗೆ ಸಹಾಯ ಬೇಕಾದರೆ ಆ ಬಟನ್ ಒತ್ತಿದರೆ ಸಾಕು, ಅವರಿಗೆ ತಕ್ಷಣ ಸಹಾಯ ಸಿಗುತ್ತದೆ. ಅದೇ ರೀತಿ ಅವರ ಹೃದಯದ ಸ್ಪಂದನ ಮತ್ತು ಇತರ ಜೀವಚಿಹ್ನೆಗಳನ್ನು ನಿಮ್ಮ ಫೋನ್ಗೆ ನಿಗದಿತವಾಗಿ ಕಳುಹಿಸಿ ಮತ್ತು ಗಮನಿಸಬಹುದು. ಈ ರೀತಿಯಲ್ಲಿ ಅವರು ಮತ್ತು ನೀವು ಇಬ್ಬರೂ ಅವರ ಆರೋಗ್ಯವನ್ನು ನಿಯಮಿತವಾಗಿ ಗಮನಿಸಬಹುದು. ಹೀಗಾಗಿ ಬಿದ್ದು ಹೋಗುವುದನ್ನು ತಡೆಯುವಾಗ ಮನೋವೈಜ್ಞಾನಿಕ ಲಾಭಗಳನ್ನು ಸುರಕ್ಷಿತ ಭಾವನೆ ಹಿರಿಯರಿಗೆ ಆತ್ಮವಿಶ್ವಾಸ ನೀಡುತ್ತದೆ ಮತ್ತು ಆತಂಕ ಕಡಿಮೆ ಮಾಡುತ್ತದೆ. ಅವರು ಬಿದ್ದು ಹೋಗಬಹುದೇ ಎಂಬ ಚಿಂತೆ ಮತ್ತು ಇತ್ಯಾದಿ. ಈ ಬಿದ್ದ ಹೋಗುವ ಭಯದಿಂದ ಅವರ ಚಟುವಟಿಕೆ ಮಟ್ಟ ಕಡಿಮೆಯಾಗುತ್ತದೆ. ಅವರು ಹೆಚ್ಚು ನಡೆಯದೆ ಮನೆಯಲ್ಲೇ ಉಳಿಯಬಹುದು ಅಥವಾ ಅವರು ತುಂಬಾ ನಿರ್ಬಂಧಿತರಾಗಿರಬಹುದು ಮತ್ತು ಆಗಾಗ್ಗೆ ಸಹಾಯ ಕೇಳಬಹುದು. ಹೀಗಾಗಿ ಅವರು ಉಪಕರಣ ಬಳಸಿದರೆ ಅವರ ಆರೋಗ್ಯ ಮತ್ತು ಸಂತೋಷ ಉತ್ತಮವಾಗುತ್ತದೆ. ಅನುಷ್ಠಾನಗಳ ಪ್ರಕಾರ ಮನೆಗೆ ಈ ರೀತಿಯಲ್ಲಿ ಸುರಕ್ಷತೆ ಒದಗಿಸಿದವರು ಅಲ್ಲಿ ವಾಸಿಸುವ ಹಿರಿಯ ನಾಗರಿಕರಾಗಿರಲಿ ಪಾಲಕರಾಗಿರಲಿ ಮೂವತ್ತು ಪರ್ಸೆಂಟ್ ಹೆಚ್ಚು ತೃಪ್ತಿ ಅನುಭವಿಸುತ್ತಾರೆ. ಇದರಿಂದ ಸ್ವತಂತ್ರ ಮತ್ತು ಮುಕ್ತ ಜೀವನಕ್ಕೆ ದಾರಿ ಮಾಡಿಕೊಳ್ಳುತ್ತದೆ. ಆದರೆ ನಾನು ಮೊದಲು ಹೇಳಿದಂತೆ ನೀವು ಪಾಲಕರಾಗಿದ್ದರೆ ಇದು ನಿಮ್ಮ ಸ್ವಂತ ಭಾರವನ್ನು ಕೂಡ ಬಹಳಷ್ಟು ಕಡಿಮೆ ಮಾಡುತ್ತದೆ. ನಾನು ಮೊದಲು ಹೇಳಿದಂತೆ ನೀವು ಹಿರಿಯರೊಂದಿಗೆ ವಾಸಿಸುತ್ತಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಇದ್ದರೆ ಮತ್ತು ನೀವು ಈ ರೀತಿಯಾಗಿ ವ್ಯವಸ್ಥೆ ಮಾಡಿದರೆ ನಿಮ್ಮ ಕೊಡುಗೆ ಇನ್ನೂ ಹೆಚ್ಚಿನದಾಗುತ್ತದೆ. ನಿಮ್ಮ ಅಂತಿಮ ತೀರ್ಮಾನವೆಂದರೆ ಸಣ್ಣ ಬದಲಾವಣೆಗಳನ್ನು ಮಾಡುವುದು ದೊಡ್ಡ ವಿಷಯವಲ್ಲ. ನೀವು ಅರ್ಧ ದಿನದಲ್ಲಿ ಸುಲಭವಾಗಿ ಪ್ರಾರಂಭಿಸಬಹುದು. ಹೀಗಾಗಿ ಈ ಸಣ್ಣ ಹೆಜ್ಜೆಗಳನ್ನು ತೆಗೆದುಕೊಂಡು ನಿಮ್ಮ ಜೀವನಶೈಲಿಯಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಆ ರೀತಿಯಲ್ಲಿ ನಮ್ಮ ತಂದೆ ತಾಯಿಗಳು ಮತ್ತು ಹಿರಿಯರು ಅಥವಾ ಪ್ರೀತಿಯ ಹಿರಿಯರಿಗೆ ನಾವು ಶಾಂತಿಯುತ ಜೀವನ, ಸುರಕ್ಷಿತ ಮತ್ತು ಸಂತೋಷದ ಮನೆ ನೀಡಲು ಪ್ರಯತ್ನಿಸೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಇದು ಉಪಯುಕ್ತವಾಗಿದೆ ಎಂದು ಅನಿಸಿದರೆ ದಯವಿಟ್ಟು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನೀವು ಅನುಸರಿಸುವ ಅಥವಾ ತಿಳಿದಿರುವ ಬೇರೆ ಯಾವುದೇ ಸಲಹೆಗಳಿದ್ದರೆ ದಯವಿಟ್ಟು ಕೆಳಗೆ ಕಾಮೆಂಟ್ ಮಾಡಿ.